ಸ್ನೇಹಿತರೆ, ಈ ಸಾಂಪ್ರದಾಯಿಕ ಧಾರ್ಮಿಕ ಆಚರಣೆಗಳು ಜನರ ನಂಬಿಕೆಗೆ ಅನುಗುಣವಾಗಿ ಬಹಳಷ್ಟು ಸಮಯದಿಂದ ನಡ್ಕೊಂಡು ಬರ್ತಾ ಇದೆ. ಈ ಒಂದು ಆಚರಣೆಗಳಿಗೆ ಅದರದೇ ಆದಂಥ ವಿಶಿಷ್ಟತೆ ಇದೆ. ಆದರೆ ಧಾರ್ಮಿಕ ಆಚರಣೆಗಳು ಇನ್ನೊಬ್ಬ ವ್ಯಕ್ತಿಯ ಶಾಂತಿ ನೆಮ್ಮದಿಗೆ ಧಕ್ಕೆ ತರುವಂಥದ್ದಾಗಬಾರ್ದು. ಅದರಲ್ಲೂ ಮೂಲಭೂತವಾಗಿ ವಯಸ್ಕರಿಗೆ, ಅನಾರೋಗ್ಯದಿಂದ ಬಳಲುತ್ತಿರುವ ವ್ಯಕ್ತಿಗಳಿಗೆ, ಗರ್ಭಿಣಿಯರಿಗೆ, ವಿದ್ಯಾರ್ಥಿಗಳಿಗೆ ಇವುಗಳ ಇವರುಗಳಿಗೆ ಒಂದು ವಿಶೇಷ ರಕ್ಷಣೆಯನ್ನು ಕೊಡುವಂಥ ಕೆಲವು ನಿಯಮಾವಳಿಗಳನ್ನು ಕಾನೂನು ಮಾಡಿದೆ. ನಾವು ಮುಖ್ಯವಾಗಿ ನೋಡಬೇಕಾದ್ರೆ ಎನ್ವೈರ್ಮೆಂಟ್ ಪ್ರೊಟೆಕ್ಷನ್ ಆ್ಯಕ್ಟ್ ಸಾವಿರದ ಒಂಬೈನೂರ ಎಂಬತ್ತಾರು ಇರಲಿ, ನಾಯ್ಸ್ ಪೊಲ್ಯೂಷನ್ ರೂಲ್ಸ್ ಇರಲಿ, ಇವುಗಳಲ್ಲಿ ಕೆಲವೊಂದು ನಿರ್ಬಂಧನೆಗಳನ್ನು ಹೇರಲಾಗಿದೆ. ಅಂದರೆ D J music, sound system ಇದರ ಬಳಕೆಯ ನಿಯಂತ್ರಣವನ್ನು ಮಾಡಲಿಕ್ಕೆ ಅದನ್ನು ಅನುಗುಣವಾಗಿ ಸರ್ವೋಚ್ಚ ನ್ಯಾಯಾಲಯ ಮತ್ತು ಉಚ್ಚ ನ್ಯಾಯಾಲಯಗಳು ಕೆಲವೊಂದು ತೀರ್ಪನ್ನು ಸಹ ನೀಡಿದೆ. ಮುಖ್ಯವಾಗಿ ನಾವು ಚರ್ಚ್ ಆಫ್ ಗಾಡ್ ಕೇಸ್ನ ಎರಡು ಸಾವಿರದಲ್ಲಿ ನಡೆದಂಥ case C Mehta versus Union of India, ಇದರಲ್ಲಿ ವಸತಿ ಪ್ರದೇಶ, ವಾಣಿಜ್ಯ ಪ್ರದೇಶ, ಸೈಲೆಂಟ್ ಝೋನ್. ವಸತಿ ಪ್ರದೇಶದಲ್ಲಿ ಐವತ್ತೈದು ಡೆಸಿಬಲ್, ವಾಣಿಜ್ಯ ಪ್ರದೇಶದಲ್ಲಿ ಅರವತ್ತೈದು ಡೆಸಿಬಲ್, ಹಾಗೆ ಸೈಲೆಂಟ್ ಝೋನ್ ಅಂದರೆ ಹಾಸ್ಪಿಟಲ್, ಎಜುಕೇಷನ್ ಇನ್ಸ್ಟಿಟ್ಯೂಷನ್, ಕೋರ್ಟ್ ಇವುಗಳ ಜಾಗದಲ್ಲಿ ಶಬ್ದ ಮಾಲಿನ್ಯ ಆಗದಂತೆ ನಿರ್ಬಂಧನೆಗಳನ್ನು ಹೇರಲಾಗಿದೆ. ಈ ನಿರ್ಬಂಧನೆಗಳನ್ನ ಪಾಲನೆ ಮಾಡುವಂಥದ್ದು ನಮ್ಮೆಲ್ಲ ನಾಗರಿಕರ ಕರ್ತವ್ಯ. ಹಬ್ಬ ಹರಿದಿನಗಳು, ಧಾರ್ಮಿಕ ಆಚರಣೆಗಳು ನಡಿಬೇಕು, ಆದರೆ ಅದರ ಜೊತೆಗೆ ಕಾನೂನನ್ನು ಪಾಲನೆ ಮಾಡುವಂಥದ್ದು ನಮ್ಮ ಕರ್ತವ್ಯ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ.